ಜವಾಬ್ದಾರಿ ಶಾಸಕ ಆರಗ ಜ್ಞಾನೇಂದ್ರಗೆ, ಹೋಬಳಿಯನ್ನು ಕಡೆಗಣಿಸುತ್ತಿರುವ ಶಾಸಕ ಆರಗ ಜ್ಞಾನೇಂದ್ರಗೆ, ಆಸ್ಪತ್ರೆಗೆ ವೈದ್ಯರು ನೀಡಿದ ರಾಜ್ಯ ಸರ್ಕಾರಕ್ಕೆ, ಆಸ್ಪತ್ರೆಗೆ ವೈದ್ಯರು ನೀಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ. ಆರೋಗ್ಯ ಇಲಾಖೆಗೆ, ಆರೋಗ್ಯದ ಅವ್ಯವಸ್ಥೆಗಳು ಮಾಡಿದ ರಾಜ್ಯ ಸರ್ಕಾರಕ್ಕೆ, ನಗರದ ಆಸ್ಪತ್ರೆ ಅವ್ಯವಸ್ಥೆಗಳು ಮಾಡಿದ ರಾಜ್ಯ
ಗಂಟೆ ನಂತರ ಇಲ್ಲಿ ಡಾಕ್ಟರ್ ಆಗಲಿ ನರ್ಸ್ ಆಗಲಿ ಯಾರು ಇರೋದಿಲ್ಲ, ಬರೀ ನೆಲ ಒರೆಸೋ ಕಸ ಗುಡಿಸೋರು ಇರ್ತಾರೆ. ಹಾಗಾಗಿ ಹಿಂದೆ ನಾವು ಟಿ ಎಚ್ ಮತ್ತು ಇವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿದಾಗ ನಾವು ಸರಿ ಮಾಡ್ಕೊಳ್ತೇವೆ, ನಮಗೊಬ್ರು ನರ್ಸ್ ಬೇಡ, ಅವ್ರನ್ನ ಬೇರೆ ಕಡೆ ಹಾಕಿ ನಾನು ಇರ್ತೀನಿ ಅಂತ ಡಾಕ್ಟರ್ ವೈದ್ಯಾಧಿಕಾರಿಗಳು ಹೇಳಿರ್ತಾರೆ. ಮತ್ತು ಹಿಂದೆ ಮೂರು ತಿಂಗಳ ಹಿಂದೆ ಇದೇ ನಾವು ಇದೇ ಜಾಗದಲ್ಲಿ ಪ್ರತಿಭಟನೆಗಳು ಮಾಡಿದಾಗ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ವ್ಯವಸ್ಥೆಗಳನ್ನು ಸರಿ ಮಾಡಿಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಅಧಿಕಾರಿಗಳು ಈ ಬ ನಗ ಈ ಶಿವಮೊಗ್ಗ ಡಿ ಎಚ್ ಒ ನಗರ ಸಂಯುಕ್ತ ಆಸ್ಪತ್ರೆಯನ್ನು ಸಂಪೂರ್ಣ ಕಡೆಗಣಿಸ್ತಿದ್ದಾರೆ. ಮತ್ತು ಐದು ಬಾರಿ ಶಾಸಕರಾಗಿ ಹಿಂದಿನ ಬಾರಿ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಆರಗ ಜ್ಞಾನೇಂದ್ರ ಅವರು ಈ ನಗರ ಹೋಬಳಿ ಕಡೆ ತಲೆ ಎತ್ತಿ ಸಹ ಮಲಗ್ತಾ ಇಲ್ಲ. ಯಾಕೆಂದರೆ ಘಾಟಿಯಲ್ಲಿ ಎಲ್ಲಾದರೂ ಒಂದು ಕಡೆ ಧರೆ ಕುಸಿದ್ರೆ ಸಂಬಂಧಿಕರಿಗೆ ಕಾಂಟ್ರಾಕ್ಟ್ ಕೊಡಬೇಕಾಗತ್ತೆ ಅನ್ನೋ ದೃಷ್ಟಿಯಲ್ಲಿ ಘಾಟಿಗೆ ಒಂದು ವಿಸಿಟ್ ಕೊಡ್ತಾರೆ. ಇಲ್ಲಿ ಕಾರ್ಯಕರ್ತರ ಮನೆ ಮುಂದೆ ಆ ಭೂಕುಸಿತ ಆದರೆ ವಿಸಿಟ್ ಮಾಡ್ತಾರೆ, ಬಿಟ್ಟರೆ ಸಾರ್ವಜನಿಕರ ಯಾವ ಕೆಲಸಕ್ಕೂ ಅವರು ಕೈ ಹಾಕ್ತಾ ಇಲ್ಲ. ಯಾಕಂತ ಗೊತ್ತಿಲ್ಲ. ಅವ್ರು ಹಿರಿಯರಿದ್ದಾರೆ, ನಗರ ಬೇರೆ ಬೇರೆ ಕಾರ್ಯಕರ್ತರಿಗೆ ಅನ್ಯಾಯ ಆದ ಅವ್ರ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಮಾತ್ರ ಅವರು ಧ್ವನಿ ಎತ್ತಾರೆ. ಅವ್ರ ಕಾರ್ಯಕರ್ತರು ಮಾತ್ರ ಇದೆ ಈ ರಾಜ್ಯದ ಈ ಈ ಕ್ಷೇತ್ರದ ಜನ ಅಲ್ಲ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕೊಟ್ಟ ಕಡೆಯ ಕಟ್ಟ ಕಡೆಯ ವ್ಯಕ್ತಿಗೂ ಸಮೇತ ಆರೋಗ್ಯ, ಶಿಕ್ಷಣ ಮುಂತಾದ ವ್ಯವಸ್ಥೆಗಳು ಕೊಡಿಸುವಲ್ಲಿ ವಿಫಲರಾಗಿದ್ದಾರೆ. ಹಾಗಂತ ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಮಾತಿಗೆ ಬಂದಾಗ ಮಾತನ್ನು ಹೇಳೋದು ಬಿಟ್ಟರೆ ಈ ಒಂದು ಸರ್ಕಾರಿ ಅಧಿಕಾರಿಗಳು ಭಾಳ ಇತ್ತಿ ಇದು ಇದು ಅನ್ನ ಅನ್ನ ತಿನ್ನೋರಲ್ಲ, ಬೇಕೂಫಾಗಿದ್ದಾರೆ. ಈ ಹತ್ತು ವರ್ಷದಿಂದ ಇರ್ತಕ್ಕಂಥ ಟಿ ಎಚ್ ಸುರೇಶ್ ಕುಮಾರ್ ಅವ್ರ ಹತ್ರ ಏನೂ ಮಾಡೋಕ್ಕಾಗೋದಿಲ್ಲ. ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಇಲಾಖೆ ನಗರ ಸಂಯುಕ್ತ ಆಸ್ಪತ್ರೆಯನ್ನು ಕಟ್ಟ ಕಡೆ ಆಸ್ಪತ್ರೆಯನ್ನಾಗಿ ಮಾಡಿದೆ. ಈ ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಮುಳುಗಡೆ ನೀರು ಬರ್ತಾ ಇದೆ. ಅಪ್ಪಟೆ ಹಾವು ಹಾವು ಅಪ್ಪಟೆಗಳು ಬರ್ತವೆ. ರಾತ್ರಿ ಜನ ಹಾವು ಕಚ್ಚಿದಾಗ ಬಂದಾಗ ಅಲ್ಲೋಗಿ ಇಲ್ಲೋಗಿ ಅನ್ನೋತ್ತಿಗೆ ಅವ ಸತ್ತೋಗಿರ್ತಾನೆ. ಇದನ್ನು ಸ ಆಸ್ಪತ್ರೆ ಅನ್ನೋದು ಬಿಟ್ಟು ಶವಾಗಾರ ಮಾಡಿ ಇದನ್ನು ಸ್ಮಶಾನವಾಗಿ ಮಾಡಿದರೆ ನಮಗೆ ಭಾಳ ಒಳ್ಳೆಯದು. ಇವರ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇದನ್ನು ಸ್ಮಶಾನ ಅಂತ ನಿರ್ಧಾರ ಮಾಡಿ ಇದ್ರೆ ಒಂದು ನಾವು ಸೌದೆ ಗೀದೆಲ್ಲ ನಾವೇ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ತಂದು ವ್ಯವಸ್ಥೆ ಮಾಡಲಿಕ್ಕೆ ಅನುವು ಮಾಡ್ತೇವೆ.
ರೀತಿಗೆ ಒಬ್ಬರೇ ಒಬ್ಬರು ವೈದ್ಯರು ಇಲ್ಲಿ ನಿಲ್ತಾ ಇಲ್ಲ. ಸದ್ಯ ಸಮಯಕ್ಕೆ ಸರಿಯಾಗಿ ಇಲ್ಲಿಯ ಏನಾದರೂ ರೈತರು ಮತ್ತು ಕೂಲಿ ಕಾರ್ಮಿಕರು ಅಥವಾ ಬೇರೆ ಬೇರೆ ವಿಭಾಗದಲ್ಲಿದ್ದಂಥ ಜನರಿಗೆ ತೊಂದರೆ ಆದರೆ ಆಸ್ಪತ್ರೆಗೆ ಬಂದರೆ ಅದಕ್ಕೆ ಸರಿಯಾದಂಥ ಸ್ಪಂದನೆಗಳು ಇಲ್ಲಿ ಆಸ್ಪತ್ರೆ ಕಡೆಯಿಂದ ಸಿಗ್ತಾ ಇಲ್ಲ. ಮೊದಲನೇದಾಗಿ ಇಲಾಖೆಯನ್ನು ನಾವು ದೂರಬೇಕಾಗ್ತದೆ. ಇಲಾಖೆಯ ಜವಾಬ್ದಾರಿ ಅಂತಂದರೆ ತಾಲೂಕಿನ ಟಿ ಎಚ್ ಆಗಲಿ, ಮೇಲ್ಗಡೆ ಡಿ ಎಚ್ ಆಗಲಿ, ಇಲ್ಲಿ ಆಸ್ಪತ್ರೆ ವೈದ್ಯರು ಇದ್ದಾರೋ ಇಲ್ಲವೋ ಅಥವಾ ಆ, ಅದ್ರ ಬಗ್ಗೆ ಗಮನವನ್ನು ಕೊಡಬೇಕು. ಕೊನೆಗೆ ಇದರ ಗಮನವನ್ನು ಕೊಟ್ಟಂತ ಸರ್ಕಾರ, ಯಾಕಂತಂದ್ರೆ ಶಾಸಕರ ಜವಾಬ್ದಾರಿ ಏನಿದೆ ಅಂದ್ರೆ ಸರ್ಕಾರದ ಒಂದು ಅಂಗ ಹೌದು, ಆದ್ರೆ ಇಲ್ಲಿಯ ಸಮಸ್ಯೆಗಳು ಆ ವಿರೋಧ ಪಕ್ಷವಾಗಿ ಸರ್ಕಾರಕ್ಕೆ ಗಮನಕ್ಕೆ ತಂದು ವೈದ್ಯರನ್ನ ಹಾಕ್ತಕ್ಕಂಥ ಜವಾಬ್ದಾರಿ ಆ, ಸರ್ಕಾರಕ್ಕೆ ಸಲಹೆ ಕೊಡುವಂತಕ್ಕಂಥ ಸರ್ಕಾರ ಅರಗ ಅಲ್ಲ ಇಲ್ಲಿ ಶಾಸಕರಿಗಿರುತ್ತೆ. ಆ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಆದ್ರೆ ಈಗ ಸರ್ಕಾರ ಬಂದ್ರಿಂದ ಆ, ಏನು ಎಲ್ಲ ಬಿಟ್ಟಿ ಭಾಗ್ಯಗಳ ಯೋಜನೆಗಳ ಮೇಲೆ ಗಮನಕ್ಕೆ ಹೊರತು ಬಿಟ್ಟರು ಶಿಕ್ಷಣ ಮತ್ತು ಇಂಥ ಆರೋಗ್ಯದ ಕಡೆ ಗಮನ ಕೊಡ್ತಾ ಇಲ್ಲ. ಇದು ನಮ್ಮ ದೌರ್ಭಾಗ್ಯ. ಯಾಕಂತಂದ್ರೆ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಇಲ್ಲಿಯ ಶಿಕ್ಷಣ ಸಚಿವರ ಮಾಜಿ ಶಿಕ್ಷಣ ಸಚಿವರಿದ್ದಾರೆ, ಎಲ್ಲ ಇಲಾಖೆಯ ವಿಭಾಗದಲ್ಲಿ ಆಡಳಿತ ನಡೆಸ್ತಕ್ಕಂಥ ಇದು ಶಾಸಕರು ಇದ್ದಾರೆ. ಹಿಂದಿನ ಆದವರು ಇದೇ ಪಕ್ಕದಲ್ಲಿ ಮಾಜಿ ಶಾಸಕರು ಆದಂತವರು ಇದ್ದಾರೆ. ಇಲ್ಲೇ ಪಕ್ಕದಲ್ಲಿ ಗೋಪಾಲಕೃಷ್ಣ ಅವರು, ಅವರಿಗೂ ಒಂದು ಕ್ಯಾಬಿನೆಟ್ ಸ್ಥಾನಮಾನ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ನಗರ ಆಸ್ಪತ್ರೆಯನ್ನ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಕಡೆಗಣಿಸ್ತಾ ಇದ್ದಾರೆ. ಇವರು ಸರ್ಕಾರಕ್ಕೆ ಗಮನಕ್ಕೆ ತರಬೇಕು, ಇಲ್ಲಿಯ ಸಮಸ್ಯೆಗಳ ಅರಿವನ್ನು ಕೊಡಬೇಕು. ಮತ್ತೆ ನಮ್ಮ ಮಿತ್ರರು ಅವರು ನಿಜಕ್ಕೂ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆನೂ ಹೆಮ್ಮೆ ಪಡ್ಬೇಕಾಗ್ತದೆ. ಅವರ ಆದ್ರೆ ಅವರ ವೈಫಲ್ಯತೆಯನ್ನು ಸಹ ಇಲ್ಲಿ ಹೇಳ್ಬೇಕಾಗ್ತದೆ. ಸ್ಥಳೀಯ ಗ್ರಾಮ ಪಂಚಾಯತಿಗೆ ಒಂದು ಸರಿಯಾದ ಒಂದು ಅಧಿಕಾರ ಇದೆ. ಇಲ್ಲಿ ರಕ್ಷಾ ಕವಚ ಅಂತ ಸುರಕ್ಷಾ ವ್ಯವಸ್ಥೆಯ ಆರೋಗ್ಯ ಹೆಲ್ತ್ಗೆ ಅವರು ಅಧ್ಯಕ್ಷರಾಗ್ತಾರೆ. ಅವರು ಅವರ ಈ ಜವಾಬ್ದಾರಿ ಏನಂತಂದ್ರೆ ಇಲ್ಲಿಯ ಡಾಕ್ಟರ್ ಇದಾರೋ ಇಲ್ವೋ, ಇಲ್ಲಿಯ ಸಿಸ್ಟರ್ ಇದಾರೋ ಇಲ್ವೋ ಅಂತಕ್ಕಂಥ ಸರ್ಕಾರಕ್ಕೆ ಗಮನ ಸೆಳೆತಕ್ಕಂಥ ಕೆಲಸ ಇಲ್ಲಿಯ ಸ್ಥಳೀಯ ಪಂಚಾಯತಿ ಜನಪ್ರತಿನಿಧಿಗಳು. ಇವರು ಪ್ರತಿ ಸಾರಿನೂ ಅವರು ಪ್ರತಿಭಟನೆ ಮಾಡಿ ಜನರ ಗಮನ ತಂದು ನಾಳೆ ಯಾರಾದ್ರು ಡಾಕ್ಟರ್ ಬರೋದು, ಎರಡನೇ ದಿನ ಹೋಗೋದು ಇದಲ್ಲ. ಅವ್ರ ಜವಾಬ್ದಾರಿ ಸಂಪೂರ್ಣ, ಅವರು ಆಡಳಿತ ನಡೆಸ್ತಕ್ಕಂಥದ್ದು. ನಮ್ಮ ಹತ್ರ ಕುತ್ಕೊಂಡು ಸ್ಟ್ರೈಕ್ ಮಾಡೋದಲ್ಲ. ಅವ್ರಿಗೂ ಸಂಪೂರ್ಣ ಜವಾಬ್ದಾರಿ ಇದೆ. ಸರ್ಕಾರಕ್ಕೆ ಗಮನಕ್ಕೆ ತರಬೇಕು. ಸರ್ಕಾರದಿಂದ ವೈದ್ಯರನ್ನ ಸಂಪೂರ್ಣ ಇಲ್ಲಿ ಹಾಕ್ತಕ್ಕಂಥ ಜವಾಬ್ದಾರಿ ಇಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತ ವ್ಯವಸ್ಥೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ನೇರ ಹೊಣೆಗಾರರು ಅವರು ಇದ್ದಾರೆ. ಇದರ ಒಂದು ಭಾಗದಲ್ಲಿ ಅವರು ಇದ್ದಾರೆ.
ಈಗಾಗಲೇ ನಿನ್ನೆಯಿಂದ ಪ್ರತಿಭಟನೆ ಅಹೋರಾತ್ರಿ ಧರಣಿ ಮಾಡಿದ ನಮ್ಮ ಯುವಕರು ಯುವಕರ ಪಡೆ ಮುಂದಿನ ದಿನಗಳಲ್ಲಿ ಅಂದ್ರೆ ನಾಳೆ ನಾಳೆಗೆ ಅವರು ಡಿ ಎಚ್ ಒ ಮತ್ತು ಟಿ ಎಚ್ ಒ ಇವರು ನಮಗೆ ಡಾಕ್ಟರ್ಗಳನ್ನ ಅಥವಾ ನರ್ಸನ್ನ ಒದಗಿಸಲೇ ಇಲ್ಲ ಒದಗಿಸದೇ ಇದ್ರೆ ನಾಳೆ ಬೆಳಗ್ಗೆ ಆ, ಸರ್ಕಾರಿ ಆಸ್ಪತ್ರೆಗೆ ಬೀಗವನ್ನು ಹಾಕಿ ಹಾಸ್ಪಿಟ್ಲ್ ಎದುರುಗಡೆ ಆ, ಆಹೋರಾತ್ರಿ ಧರಣಿಯನ್ನ ಮಾಡಲಿಕ್ಕೆ ನಾವೆಲ್ಲರೂ ಆ, ಬಯಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಈ ಸಮಯದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ.
ಕ್ವಾರ್ಟರ್ಸ್ ಆದಂತಹ ನಮ್ಮ ನಗರ ಆಸ್ಪತ್ರೆ ಹಾಗೆ ಮುಳುಗಡೆ ಪ್ರದೇಶ ಜೊತೆಗೆ ಅತಿಯಾದ ಮಳೆ ಬರುವಂತಹ ಊರು ಅಂತ ನಮ್ಮ ನಗರ. ಆ ಮೊನ್ನಿತ್ಲಾಗೆ ಒಂದು ಏರ್ ಎಸ್ ಕಮಿಟಿಯ ಮೀಟಿಂಗ್ ಮಾಡಿ ಡಾಕ್ಟರ್ ಮತ್ತೆ ನರ್ಸ್ ನಡುವೆ ಸಣ್ಣ ಪುಟ್ಟ ಗೊಂದಲಗಳಿದ್ದು ಅದನ್ನ ಸರಿ ಮಾಡಿ ನರ್ಸನ್ನ ಬೇರೆ ಕಡೆ ಹಾಕಿ ಡಾಕ್ಟರ್ನ ಇರ್ಲೇ ಇರ್- ಇಲ್ಲೇ ಇರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ ಮೊನ್ನೆ. ಈಗ ಇತ್ತೀಚಿನ ದಿನಗಳು ಮೊದ್ಲೆಲ್ಲ ಏನಾಗ್ತಿತ್ತು ಅಂದ್ರೆ ಡಾಕ್ಟರ್ ಚೆನ್ನಾಗಿ ಒಳ್ಳೆ ತರ ನಡ್ಕೊಂಡೇ ಹೋಗ್ತಾ ಇದ್ರು. ಎರಡು ವರ್ಷದಿಂದ ಯಾವ ಕಂಪ್ಲೇಂಟ್ಸ್ ಇರ್ಲಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಆದ್ರೆ ಈಗ ಮೊನ್ನೆ ಮೀಟಿಂಗ್ ಮಾಡ್ದಲಿಂದ ಹೇಳಿದಕ್ಕೆ ತಕ್ಕನಾಗಿ ನಡ್ಕೊಂತಾ ಇಲ್ಲ ಅನ್ನೋದೊಂದು ಬೇಜಾರಿದೆ. ಒಂದು ವಾರದಿಂದ ಈಚೆಗೆ, ಒಂದು ಹತ್ತು ದಿನದಿಂದ ಈಚೆಗೆ ನಾಲ್ಕು ಗಂಟೆಗೆ ಡಾಕ್ಟ್ರು ನಾಲ್ಕರಿಂದ ಐದು ಗಂಟೆಗೆ ಮನೆ ಹೋಗ್ತಾ ಇದ್ದಾರೆ. ಹೋದವ್ರು ಇನ್ ಬೆಳಿಗ್ಗೆನೆ ಬರೋದು. ಜೊತೆಗೆ ಸಿಸ್ಟ್ರು ಕೂಡ ಹಾಗೆ, ಸಿಸ್ಟ್ರು ಒಂದು ಈ ಹಾಸ್ಪಿಟ್ಲಿಗೆ ತಕ್ಕನಾಗಿ ಒಂದು ಮೂರ್ ಜನ ಸಿಸ್ಟ್ರು ಬೇಕೇ ಬೇಕು. ಆದ್ರೆ ಒಬ್ರು ಈಗ ಮೊದ್ಲು ರೇಖಾ ಸಿಸ್ಟರ್ ಅನ್ನೋರು ಕರೆಕ್ಟ್ ಆಗಿ ಡ್ಯೂಟಿ ಅವ್ರ ನೈಟ್ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಹಾಗೆ ಸಿಸ್ಟ್ರು ಮತ್ತೊಬ್ರು ಕೂಡ ಮಾರುತಿಪುರದವರು, ಅವರು ಹೊಸದಾಗಿ ಬಂದಿದ್ದಾರೆ. ಬಂದವ್ರು ಏನಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಹಾಸ್ಪಿಟ್ಲಿಗೆ ಬರ್ತಾರೆ, ಅನಂತರ ನಾಲ್ಕು ಗಂಟೆಗೆ ಮೂರುವರೆ ನಾಲ್ಕು ಗಂಟೆಗೆ ಹೋಗಾಯ್ತು. ಈ ಮಿಡ್ಲ್ ಟೈಮ್ ಅಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ತನಕ ಡಾಕ್ಟರ್ ಸಿಸ್ಟ್ರು ಮತ್ತೆ ಡ- ಸಿಸ್ಟ್ರು ಮತ್ತೆ ಡಾಕ್ಟರ್ ಕೆಲಸವನ್ನ ಡಾಕ್ಟ್ರು ಮಾಡಿ ಐದ್ ಗಂಟೆಗೆ ಅವ್ರು ಹೋಗ್ತಾರೆ.
ಒಂಬತ್ತು ಗಂಟೆ.
ಆ ನಂತರ ಐದ್ ಗಂಟೆಯಿಂದ ಒಂಬತ್ತು ಗಂಟೆ ತನಕ ಯಾರು ಇರಲ್ಲ, ಸಿಸ್ಟ್ರು ಇರಲ್ಲ, ಡಾಕ್ಟ್ರು ಇರಲ್ಲ. ಇಲ್ಲಿ ಆ, ಹಳ್ಳಿ ಭಾಗ ಆಗಿರೋದ್ರಿಂದ ಈ ಆಸ್ಪತ್ರೆಗೆ ಬಹಳಷ್ಟು ಜನ ಸಂಪೆಕಟ್ಟೆ ಇರಬಹುದು ಅಥವಾ ನಿಟ್ಟೂರು, ಮತ್ತಿಮನೆ, ಬಹಳಷ್ಟು ಕಡೆಯಿಂದ ಬಹಳಷ್ಟು ಜನ ಪೇಷಂಟ್ ಬರ್ತಾರೆ. ಹಾವು ಕಚ್ಚಿರೋದು ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಮಕ್ಳು ಇರಬಹುದು, ವೃದ್ಧ ಆಗಿರಬಹುದು, ಎಲ್ರು ಕೂಡ ಬರ್ತಾರೆ. ಬಂದ್ರೆ ಇಲ್ಲಿ ಸಿಸ್ಟ್ರು ಇರಲ್ಲ, ಡಾಕ್ಟ್ರು ಇರಲ್ಲ. ಹಂಗ.
ಆಸ್ಪತ್ರೆ ಅಂತ ವಿಷಯ ಬಂದಾಗ ನಮಗೆ ತುಂಬಾ ನೋವಾಗತ್ತೆ. ಯಾಕಂದ್ರೆ ನಮ್ಮ ನಗರದ ಆಡಳಿತ ಸಂಪೂರ್ಣ ವ್ಯವಸ್ಥೆ ಶಿವಪ್ಪ ನಾಯಕನ ಆಡಳಿತ ಬಿಟ್ರೆ, ಮಾನ್ಯ ಪತ್ರಕರ್ತರೆ ನಿಮ್ಮನ್ನೇ ಕೇಳ್ತೀನಿ, ಜ್ಞಾನೇಂದ್ರ ಅವರೇ ಮಾಡಿ. ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಜ್ಞಾನೇಂದ್ರ ಅವರು ಆಡಳಿತ ಮಾಡ್ತಾ ಇದ್ದಾರೆ. ಈ ಆಸ್ಪತ್ರೆ ಸಮಸ್ಯೆ ಇವತ್ತು ನಿನ್ನಿಂದಲ್ಲ. ನಿನ್ನೆ ನಮ್ಮ ಕರುಣಾಕರ್ ಶೆಟ್ಟರು ಇವತ್ತು ನಾನೊಂದು ಪ್ರತಿಭಟನೆ ಮಾಡ್ತೀನಿ, ಈ ವ್ಯವಸ್ಥೆಯನ್ನು ತಿದ್ತೀನಿ ಅಂತ ಅವ್ರದ್ದು ಮಾಮೂಲಿ ಹೋರಾಟದ ಹೊರಟಿದ್ರು. ಅದನ್ನ ಅರ್ಥಕೊಂಡಂತ ಈ ಬಿಜೆಪಿಯ ಕಾರ್ಯಕರ್ತರು ಇದನ್ನ ದಿಕ್ ತಪ್ಪಿಸ್ಬೇಕು, ನಗರ ಇದೇ ತರ ಹಾಳು ಬೀಳ್ಬೇಕು, ಇದು ಶಾಸಕರ ಗಮನಕ್ಕೆ ಹೋದ್ರೆ ನಮ್ಮ ಮರ್ಯಾದೆ ಹೋಗತ್ತೆ, ನಮ್ಮ ವೈಫಲ್ಯ ಎಲ್ಲ ಎತ್ತಿ ಹಿಡಿತಾರೆ ಅಂತ ಹೇಳಿ ಶಾಸಕರಿಗೆ ಗೊತ್ತಿಲ್ಲದೆ ಈ ಕೆಲಸವನ್ನ ಈ ಭಾಗದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಐದನೇ ಬಾರಿ ಶಾಸಕರು, ಒಂದು ಬಾರಿ ರಾಜ್ಯದ ಗೃಹ ಮಂತ್ರಿ ಆಗಿದ್ದಾರೆ, ಉನ್ನತ ಸ್ಥಾನ, ಅತ್ಯಂತ ಉನ್ನತ ಸ್ಥಾನ. ನಾವೆಲ್ಲ ಬಹಳ ನಿರೀಕ್ಷೆ ಮಾಡಿತ್ತು, ಬಹಳ ನಮ್ಮ ಹೋಬಳಿಗೆ ಬಹಳ ಅನುಕೂಲ ಆಗತ್ತೆ ಅನ್ನೋದಿತ್ತು. ಯಾಕಂದ್ರೆ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಕೆಳಮಟ್ಟದ ಹೋಬಳಿ ಇದ್ರೆ ನಗರನೇ. ಇಲ್ಲಿ ರಾಜಕಾರಣ ಅಂತ ಬಂದಾಗ ಬೇಡಿಕೆ ನೋಡ್ರೆ ಆಸ್ಪತ್ರೆ ನೋಡಿ, ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಸಹೋದ್ಯೋಗಿಗಳು ಬಿಜೆಪಿ ಮಿತ್ರರು ಪ್ರತಿಭಟನೆ ಮಾಡ್ತಾ ಇದ್ರು.
ನಿಮ್ ಬೇಡಿಕೆ ಬೇಡಿಕೆ
ಇದೇ ಆಸ್ಪತ್ರೆ ಮೊನ್ನೆ ಕೊಣಂದೂರಲ್ಲಿ ಗೃಹ ಮಂತ್ರಿಗಳು ನಮ್ಮ ಆರೋಗ್ಯ ಮಂತ್ರಿಗಳನ್ನ ಕರೆಸಿ ಒಂದು ಅತ್ಯುತ್ತಮವಾದ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡ್ತಾರೆ. ಎಲ್ಲಿ? ಕೊಣಂದೂರಲ್ಲಿ. ತೀರ್ಥಹಳ್ಳಿಯಲ್ಲಿ ಎಲ್ಲಾ ಡಾಕ್ಟರ್, ಮಕ್ಕಳು ಡಾಕ್ಟರು, ಚರ್ಮದ ಡಾಕ್ಟರು, ಮಹಿಳೆಯರಿ ಡಾಕ್ಟರು, ಎಲ್ಲಾ ತರದ ಡಾಕ್ಟರ್ ಇದ್ದಾರೆ. ನಗರ ಹೋಬಳಿನ ಯಾಕೆ ಕಡೆಗಣಿಸ್ತಾರೆ ಇವರು? ಈಗ ನಮ್ಮ ನಮ್ಮ ಮಿತ್ರರನ್ನ ಕೇಳ್ತಾ ಇದ್ದೀನಿ, ನಮ್ಮ ಬಿಜೆಪಿ ಸ್ನೇಹಿತರನ್ನ ಕೇಳ್ತೀನಿ, ತೀರ್ಥಹಳ್ಳಿ ಬೇರೆ ನಗರ ಬೇರೆನಾ, ಕೊಣಂದೂರು ಬೇರೆ ನಗರ ಬೇರೆನಾ? ಶಾಸಕರ ಗಮನಕ್ಕೆ ತರ್ತಾ ಇಲ್ಲ. ಇವ್ರ ವೈಫಲ್ಯವನ್ನ ಮುಚ್ಚಾಕಬೇಕು ಬಗರು ಯಾವಾಗ್ಲೂ. ಇದು ನೋಡ್ರಿ, ನಗರದಲ್ಲಿ ಒಬ್ರು ಬಂಗಾರದಂತ ಪ್ರಣಿ ಪ್ರಣೀತ್ ಅಂತ ಡಾಕ್ಟರ್ ಇದ್ರು. ಯಾಕೆ ಪ್ರಣೀತ್ ಹೋದ್ರು? ಪ್ರಣೀತ್ ಹೋಗಿ ಯಾಕೆ ರಾಜೀನಾಮೆ ಪತ್ರವನ್ನ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಹಾಕ್ತಾರೆ? ಇದಕ್ಕೆ ಬಿಜೆಪಿ ಮಿತ್ರರು ಉತ್ತರ ಕೊಡ್ಲಿ, ಕೊಡ್ತಾರೆ ಕೇಳಿ. ಕೊಡುವಂತ ರೈಟ್ಸ್ ಇಲ್ಲ ಇವರಿಗೆ. ಯಾಕಂದ್ರೆ ಅದಕ್ಕೆ ಅದಕ್ಕೆ ಅವ್ರು ಏನ್ ಮಾಡ್ಬೇಕಂದ್ರೆ ಶುದ್ಧೀಕರಣ ಹೋಮ ಮಾಡ್ಬೇಕಿಲ್ಲ.
ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ನಿನ್ನೆ ದಿನ ನಿನ್ನೆ ರಾತ್ರಿಯಿಂದ ನಿನ್ನೆ ಸಂಜೆಯಿಂದ ಏನು ಅಹೋರಾತ್ರಿ ಧರಣಿ ಇಟ್ಕೊಂಡಿದ್ವಿ. ಇವತ್ತು ಕೂಡ ಧರಣಿ ಮುಂದುವರೆದಿದೆ. ಏನು ಬಿಜೆಪಿ ವತಿಯಿಂದ ಈ ಧರಣಿಯನ್ನು ಮಾಡ್- ಮಾಡ್ತಿದ್ವಿ, ಮುಂದುವರೆದಿದೆ. ಇವತ್ತು ನಮಗೆ ಈ ಒಂದು ಧರಣಿಗೆ ರಾಜ್ಯ ಸರ್ಕಾರದ ಈ ವೈಫಲ್ಯವನ್ನು ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ನಮ್ಮ ಮುಂದೆ ಬಂದು ಸಹಕಾರ ನೀಡಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಅದೇ ರೀತಿಯಾಗಿ ಈ ಹಿಂದೆ ನಮ್ಮ ಶಾಸಕರು ಮೂರು ವರ್ಷದ ಹಿಂದೆ ಇಲ್ಲಿ ಮೂರ್ ಮೂರ್ ಜನ ಡಾಕ್ಟರ್ ಇದ್ರು. ಇವತ್ತು ನೀವು ಇಲ್ಲಿ ನೋಡ್ಬೋದು, ಆ ಹಿಂದೆ ಈ ಇದೇ ಹಾಸ್ಪಿಟಲ್ ಮೂರ್ ಮೂರ್ ಜನ ಡಾಕ್ಟರ್ ಮತ್ತೆ ಹಾಗೆ ನರ್ಸ್ಗಳು ಸಂಪೂರ್ಣವಾಗಿ ಇತ್ತು, ಲ್ಯಾಬ್ ಟೆಕ್ನಿಷಿಯನ್ ಇದ್ರು. ಇವತ್ತು ಒಬ್ಬರೇ ಒಬ್ರು ಡಾಕ್ಟರ್ ಇಲ್ಲ. ನಿನ್ನೆ ಇವತ್ತೇನ್ ಸಂಜೆ ಇವಾಗ ಹೋಗ್ಬಿಟ್ರೆ ಸಂಜೆ ಮೇಲೆ ಯಾರು ಕೂಡ ಡಾಕ್ಟರ್ ಇಲ್ಲ. ಇದನ್ನೆಲ್ಲ ವೈಫಲ್ಯಗಳನ್ನ ಅವರು ಎಲ್ಲ ಅದನ್ನೆಲ್ಲ ಕೂಡ ಅವ್ರು ಮ- ಪ- ಪರಿಗಣನೆಗೆ ತಗೊಂಡು ಇವತ್ತು ನಮ್ಮ ಜೊತೆಗೆ ಬಂದು ಅವರು ಕೂಡ ಪ್ರತಿಭಟನೆ ನಿಂತಿರೋದಕ್ಕೆ ಧನ್ಯವಾದ ಹೇಳ್ತೀವಿ. ಹಾಗೆ ಮತ್ತೆ ಇವಾಗ ನಮ್ಮ ಕಾಂಗ್ರೆಸ್ ಮಿತ್ರರಂತ ಗೋಪಾಲ್ ಶೆಟ್ಟರು ಒಂದು ಮಾತು ಹೇಳಿದ್ರು, ಪ್ರಣೀತ್ ಡಾಕ್ಟರ್ನ ಕಳ್ಸಿಕೊಟ್ರು ಅಂತ ಹೇಳಿ. ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ತಗೊಂಡೋಗಿ ಆ ಏನು ಅವರು ರಾಜೀನಾಮೆ ಪತ್ರನ ಹಾಕಿದ್ರು ಅಂತ ಹೇಳಿ. ದಯವಿಟ್ಟು ನಾನು ಹೇಳ್ತಿದ್ದೀನಿ, ಯಾರೇ ಆ ವಿ- ಆ ವಿಚಾರದಲ್ಲಿ ಆ ಮಾಡಿದ್ರು ಕೂಡ ತಪ್ಪು. ಅವರ ಪಕ್ಷದ ಯಾರೂ ಕೂಡ ಆ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋಗಿದ್ರೆ ಅದೇ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಬಂದು ಅವ್ರು ಪ್ರಮಾಣ ಮಾಡ್ಲಿ, ನಾವು ಕೂಡ ಪ್ರಮಾಣ ಮಾಡಕ್ ತಯಾರಿದ್ದೀವಿ. ಧನ್ಯವಾದ.
ಬೇಜವಾಬ್ದಾರಿ ಶಾಸಕ ಆರಗ ಜ್ಞಾನೇಂದ್ರಗೆ, ನಗರ ಹೋಬಳಿಯನ್ನು ಕಡೆಗಣಿಸುತ್ತಿರುವ ಶಾಸಕ ಆರಗ ಜ್ಞಾನೇಂದ್ರಗೆ ಧಿಕ್ಕಾರ, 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 ಧಿಕ್ಕಾರ.
ಆಸ್ಪತ್ರೆಗೆ ವೈದ್ಯರು ನೀಡಿದ ರಾಜ್ಯ ಸರ್ಕಾರಕ್ಕೆ, ಆಸ್ಪತ್ರೆಗೆ ವೈದ್ಯರು ನೀಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.